ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಭಾವಸಾರ ಕ್ಷತ್ರಿಯ ಸಮಾಜದ ದಶಕಗಳ ಕನಸಾಗಿದ್ದ ರಸ್ತೆ ಕಾಮಗಾರಿಗೆ ಮಂಡ್ಯ ಜನಪ್ರಿಯ ಶಾಸಕ ಪಿ. ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ. ಮಂಡ್ಯ ನಗರದ ಎಂಸಿ ರಸ್ತೆಯಲ್ಲಿರುವ ಭಾವಸಾರ ಕ್ಷತ್ರಿಯ ಸಮಾಜದ ಆವರಣದಲ್ಲಿ ಶ್ರೀ ಪಾಂಡುರಂಗ ಸ್ವಾಮಿ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ. ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜದ ಮುಖಂಡರಾದ ಹರ್ಷ ಪೇಟ್ಕರ್ ರವರು, ದಶಕಗಳ ಕನಸಾಗಿದ್ದ ಶ್ರೀ ಪಾಂಡುರಂಗ ಸ್ವಾಮಿ ದೇವಸ್ಥಾನಕ್ಕೆ ಮುಖ್ಯ ರಸ್ತೆಯಲ್ಲಿ ಮಹಾದ್ವಾರ ನಿರ್ಮಿಸಿ ದೇವಸ್ಥಾನಕ್ಕೆ ರಸ್ತೆ ಮಾಡಲು ಶಾಸಕರ ಅನುದಾನದಲ್ಲಿ ಹಣ ಬಿಡುಗಡೆ ಮಾಡಿದ್ದು, ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರಿಗೆ ಸಮಾಜದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ನಹೀಂ, ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರಾದ ಅಶೋಕ್, ಕಾರ್ಯದರ್ಶಿ ಕಸ್ತೂರಿಬಾಯಿ, ಖಜಾಂಚಿ ಆನಂದ್, ಉಪಾಧ್ಯಕ್ಷರಾದ ಎನ್. ಶಿವರಾವ್, ನಿರ್ದೇಶಕರುಗಳಾದ ನಾಮದೇವ್, ನಾಗರಾಜ್, ರವಿ ಶಶಿಕುಮಾರ್, ನಾಗೇಂದ್ರ ಕುಮಾರ್, ಪದ್ಮಾವತಿ ಪ್ರಕಾಶ್, ಲಕ್ಷ್ಮಣರಾವ್, ಉಮೇಶ್ ರಾವ್, ವಿನಯ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಕೊಟ್ಟು ಸನ್ಮಾನಿಸಿದ್ರು. ಅದು ಭಾಳ ಸೂಕ್ತ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ನಾವಿವತ್ತು ನೋಡ್ತಾ ಇದ್ದೀವಿ, ಪ್ರತಿದಿನ ಒಂದಲ್ಲ ಒಂದು ಕಾಮಗಾರಿ ಗುದ್ಲಿ ಪೂಜೆ ಆಗ್ಬೋದು, ಶಂಕುಸ್ಥಾಪನೆ ಆಗ್ಬೋದು, ಅತ್ಯಂತ ಚಟುವಟಿಕೆಯಿಂದ ಕ್ಷೇತ್ರ ಪೂರ್ತಿ ಒಂದು ಕಾಮಗಾರಿಗೆ ಚಾಲನೆ ಕೊಡ್ತಾ ಬಂದಿದ್ದಾರೆ. ಅವ್ರಿಗೆ ನಿತ್ಯ ಶಾಸಕ ಅನ್ನೋದು ಬಿರುದು ಭಾಳ ಸೂಕ್ತ ಅಂತ ಹೇಳ್ತಾ, ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜ ವತಿಯಿಂದ ಇವತ್ತು ಗುದ್ಲಿ ಪೂಜೆ ನಡೆಸ್ಕೊಟ್ಟಿದ್ರಣ. ಅತ್ಯಂತ ಶೀಘ್ರವಾಗಿ ಕಾಮಗಾರಿ ಮುಗಿದ ನಂತರ ನೀವೇ ಬಂದು ಉದ್ಘಾಟನೆ ಮಾಡಿಕೊಟ್ಟು ಮುಂದಿನ ಎಲ್ಲ ಸಮಾಜದ ಒಳಿತಿಗಾಗಿ ತಾವು ನಮ್ಮ ಬೆಂಬಲವಾಗಿ ನಿಂತ್ಕೋಬೇಕು ಅಂತ ವಿನಂತಿಸ್ಕೊಳ್ತಾ ಸಮಾಜದ ವತಿಯಿಂದ ಇವತ್ತು ಪುಷ್ಪಮಾಲೆ.
ಸೈಡ್ ಬಂದು ಹಾಕ್ಬಿಟ್ಟೆ. ಸೈಡ್ ನಿಂತ್ಕೊಂಡು, ಸೈಡ್ ನಿಂತ್ಕೊಂಡು ಹಂಗೆ ಒಂಚೂರು ಹಿಂದಕ್ಕೆ ಹೋಗಿ.
ಬರ್ತೀನಿ, ಚಾಮುಂಡೇಶ್ವರಿ ದೇವಸ್ಥಾನದ ಹೋಗಿ ಬರ್ತೀನಿ.
ಏನೋ ನಮ್ಮ ಸಮಾಜದ ಭಾಳ ದಶಕಗಳ ಕನಸಾಗಿತ್ತು ಮುಖ್ಯ ರಸ್ತೆಯಿಂದ, ಯಾಕೆಂದರೆ ದೇವಸ್ಥಾನ ಇದೆ, ಆ ದೇವಸ್ಥಾನ ಭಾಳಷ್ಟು ಜನಕ್ಕೆ ಕಾಣ್ತಾ ಇರಲಿಲ್ಲ. ನಮ್ಮ ಸಮಾಜದ ಕನಸಾಗಿತ್ತು ಮುಖ್ಯ ರಸ್ತೆಯಲ್ಲಿ ಒಂದು ಮಹಾದ್ವಾರ ನಿರ್ಮಿಸಿ ಆ ಮುಖ್ಯ ರಸ್ತೆಯಿಂದ ದೇವಸ್ಥಾನಕ್ಕೆ ಒಂದು ರಸ್ತೆ ನಿರ್ಮಿಸಬೇಕು ಅಂತ. MLA ಸಾಹೇಬರು ನಮ್ಮ ಕಾರ್ಯಕ್ರಮಕ್ಕೆ ಬಂದಾಗ ವಿನಂತಿ ಮಾಡಿದ್ವು. ಕೂಡಲೇ ಆದಷ್ಟು ಶೀಘ್ರ ಅವರ ಶಾಸಕರ ಅನುದಾನದಲ್ಲಿ ಅನುದಾನ ಬಿಡುಗಡೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬಂದು ಗುದ್ಲಿ ಪೂಜೆ ನೀಡಿರ್ತಾರೆ. ಅವರಿಗೆ ನಮ್ಮ ಸಮಸ್ತ ಸಮಾಜ ಸದಸ್ಯರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದ ಅಂತ ತಿಳಿಸ್ತಾ, ನಮ್ಮ ಸಮಾಜಕ್ಕೆ ಇದೇ ರೀತಿ ಯಾವಾಗಲೂ ಬೆಂಬಲವಾಗಿ ನಿಂತ್ಕೊಳ್ಳಿ ಅಂತ ಮಾನ್ಯ ಶಾಸಕರಿಗೆ ವಿನಂತಿಸ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಹರ್ಷ ಪೇಟ್ಕರ್ ಅಂತ.
ಮಾನ್ಯ ಮಂಡ್ಯ ಶಾಸಕರಾದ ರವಿಕುಮಾರ್ ಗೌಡ ಗಣಿಗಾರವರು ಪಾಂಡುರಂಗ ಸ್ವಾಮಿ ದೇವಸ್ಥಾನಕ್ಕೆ ರಸ್ತೆ ಕಾಮಗಾರಿಗೆ ತಮ್ಮ ನಿಧಿಯಿಂದ ಅನುದಾನ ನೀಡಿರುತ್ತಾರೆ. ಅವರಿಗೆ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇವೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.